ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಎಸ್ ಎಸ್ ಸಿ ಹೊಸ ಕ್ಯಾಲೆಂಡರನ್ನು ಬಿಟ್ಟಿದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಯಾವೆಲ್ಲ ಪರೀಕ್ಷೆಗಳನ್ನು ನಡೆಸಲಿದೆ, ಅವುಗಳ ಅಧಿಸೂಚನೆ ಯಾವಾಗ ಆಗಲಿದೆ, ಅವುಗಳ ಪರೀಕ್ಷೆ ಎಂದಿರಲಿದೆ, ಎಲ್ಲ ಮಾಹಿತಿಯನ್ನು ಒಳಗೊಂಡ ಎಸ್ ಎಸ್ ಸಿ ಹೊಸ ಕ್ಯಾಲೆಂಡರನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ಸೊ ಆಲ್ಮೋಸ್ಟ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರದ ಕ್ಯಾಲೆಂಡರ್ ಕೂಡ ಎರಡು ಸಾವಿರ ಇಪ್ಪತ್ತ್ಮೂರರ ಡಿಸೆಂಬರಲ್ಲಿ ಬಿಡುಗಡೆ ಮಾಡಿತ್ತು ಕ್ಯಾಲೆಂಡರ್ ಎಸ್ ಎಸ್ ಸಿ. ಅಲ್ಲಿ ಏನು ಕ್ಯಾಲೆಂಡರ್ ಬಿಡುಗಡೆ ಮಾಡಿದೆ ಎಲ್ಲವನ್ನ ಅತ್ಯಂತ ಕರಾರುವಕ್ಕಾಗಿ ಅದನ್ನು ಫಾಲೋ ಮಾಡಿದೆ. ಕೆಲವೊಂದು ಸಲ ನೋಟಿಫಿಕೇಶನ್ ಡೇಟ್ಸ್ಗಳು ಒಂದು ನಾಲ್ಕೈದು ದಿವಸ ಹಿಂದೆ ಮುಂದೆ ಆಗಿದೆ. ಅದು ಬಿಟ್ಟರೆ ಎಕ್ಸಾಮ್ ನಡೆಯೋ ದಿನಾಂಕಗಳು ಅಲ್ಲಿ ಏನೂ ಏನೂ ಚೇಂಜಸ್ ಮಾಡ್ಕೊಂಡಿಲ್ಲ ಎಸ್ ಎಸ್ ಸಿ. ಸೊ ಹಾಗಾಗಿ ಎರಡು ಸಾವಿರ ಇಪ್ಪತ್ತೈದನ್ನು ನೀವು ಆಲ್ಮೋಸ್ಟ್ ಇದು ಟೆಂಟೇಟಿವ್ ಅಂತ ಅವರು ಬಿಟ್ಟಿರ್ತಾರೆ, ಬಟ್ ಆಲ್ಮೋಸ್ಟ್ ಇದೇ ಹನ್ ನೈಂಟಿ ನೈನ್ ಪರ್ಸೆಂಟು ಇದೇ ದಿನಾಂಕಗಳಂತೆ ನಡೆಯುತ್ತೆ. ಸೊ ಎಲ್ಲೋ ಏನಾದರೂ ತೊಂದರೆ ಆದರೆ ಮುಂದೆ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂ ಆದರೆ ಮಾತ್ರ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಈ ಎಸ್ ಎಸ್ ಸಿ ಕ್ಯಾಲೆಂಡರ್ ಎರಡು ಸಾವಿರ ಇಪ್ಪತ್ತೈದು ಇದೆಯಲ್ಲ, ಇದನ್ನು ನೀವು ನಿಮ್ಮ ಮುಂದಿನ ಪ್ರಿಪ್ರೇಷನ್ಸ್ಗೆ ಕರೆಕ್ಟಾಗಿ ಬಳಸ್ಕೊಂಡು ಸ್ಟ್ರಾಟಜಿ ಮಾಡ್ಕೊಂಡು ಓದೋಕ್ಕೆ ಸಹಾಯ ಆಗಲಿದೆ. ಸೊ ಇದರಲ್ಲಿ ಯಾವೆಲ್ಲ ಪರೀಕ್ಷೆಗಳು ಎಸ್ ಎಸ್ ಸಿ ಕಂಡಕ್ಟ್ ಮಾಡುತ್ತೆ ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡಲಿದ್ದೇನೆ. ಯಾವೆಲ್ಲ ಕನ್ನಡದಲ್ಲಿವೆ ಮತ್ತು ಉಳಿದಂತೆ ಈ ಸಲ ಹೊಸದಾಗಿ ಡೆಲ್ಲಿ ಪೊಲೀಸದು ಕೆಲವೊಂದಿಷ್ಟು ಪೋಸ್ಟ್ಗಳದ್ದು ರಿಕ್ರೂಟ್ಮೆಂಟ್ ಆಗ್ತಿದೆ. ಸೊ ಅವುಗಳ ಕ್ವಾಲಿಫಿಕೇಷನ್ ಏನು ಎಲ್ಲವನ್ನ ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡಲಿದ್ದೇನೆ. ಸೊ ಅಂದಾಜು ಹತ್ತು ಏನದು ಎಕ್ಸಾಮ್ಸು ನಿಮಗೆ ಸಿಗಲಿದೆ ಎಸ್ ಎಸ್ ಸಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ. ಸೊ ಯಾವೆಲ್ಲ ಸಿಗಲಿದೆ, ಏನೆಲ್ಲ ಇರಲಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡಲಿದ್ದೇನೆ. ಸೊ ಪೂರ್ತಿ ವಿಡಿಯೋ ನೋಡಿ. ಸೊ ವಿಡಿಯೋ ಶುರು ಮಾಡೋಣ. ಮೊದಲಿಗೆ S S C selection post phase thirteen exam. Phase thirteen exam ಇದು tenth level, P U C, degree ಈ ಮೂರು ಇದ್ದವರು ಕೂಡ ಅಪ್ಲೈ ಮಾಡ್ಬೋದು. ಟೆಂತ್ ಲೆವೆಲ್ದು ಸಪ್ರೇಟ್ ಇರುತ್ತೆ, ಪಿ ಯು ಸಿ ಇದ್ದವರು ಸಪ್ರೇಟ್ ಇರುತ್ತೆ, ಡಿಗ್ರಿ ಇದ್ದವರು ಸಪ್ರೇಟ್ ಇರುತ್ತೆ. ಈಗಾಗಲೇ phase twelve, phase eleven, phase twelve ಏನೆಲ್ಲ ಯಾರೆಲ್ಲ ಎಕ್ಸಾಮ್ ಬರೆದಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಟೆಂತ್ ಮೇಲೆ ಬೇರೆ ಎಕ್ಸಾಮು, ಅದು ಟೆಂತ್ ಮೇಲೆ ಬೇರೆ ಎಕ್ಸಾಮ್ಸ್ ಇರುತ್ತೆ, ಪಿ ಯು ಸಿ ಮೇಲೆ ಬೇರೆ ಇರುತ್ತೆ, ಡಿಗ್ರಿ ಮೇಲೆ ಬೇರೆ ಇರುತ್ತೆ. ಬಟ್ ಇದರಲ್ಲಿ ಯಾಕೆ ಇದನ್ನ ಸಪ್ರೇಟಾಗಿ ಮಾಡಿದ್ದಾರೆ? ಟೆಂತ್ ಮೇಲೆ S S C M T S ಇದೆಯಲ್ಲ, ಟ್ವೆಲ್ತ್ ಮೇಲೆ ಸಿ ಎಚ್ ಎಸ್ ಎಲ್ ಇದೆಯಲ್ಲ, ಡಿಗ್ರಿ ಮೇಲೆ ಸಿ ಜಿ ಎಲ್ ಇದೆಯಲ್ಲ, ಅಂದರೂ ಇದನ್ನೇ ಯಾಕೆ ಮತ್ತೆ ಇದು ಯಾಕೆ ಮಾಡಿದ್ದಾರೆ ಅಂತಂದರೆ ಇದರಲ್ಲಿ ಸ್ಪೆಷಲ್ ಡಿಗ್ರೀಸ್ ಇರ್ತವೆ, like B S B S C horticulture, B S C agriculture ಇರಬೇಕು. ಸೊ ಈ ರೀತಿ ವಿವಿಧ ಹುದ್ದೆಗಳನ್ನು ವಿವಿಧ ವಿವಿಧ ಹುದ್ದೆಗಳಿಗೆ ಸಪ್ರೇಟಾಗಿ ಅನ್ನೋ ಇದನ್ನದು ವಿದ್ಯಾರ್ಹತೆ ಇರುತ್ತೆ. ಕೆಲವೊಂದು ಹುದ್ದೆಗಳಿಗೆ ಎಕ್ಸ್ಪೀರಿಯನ್ಸ್ ಬೇಕಾಗಿರುತ್ತೆ. ಸೊ ಹಾಗಾಗಿ ಆ ಥರದ ಹುದ್ದೆಗಳಿರುವ ಎಲ್ಲ ಹುದ್ದೆಗಳನ್ನು ಒಂದುಗೂಡಿಸಿ ಈ S S C phase twelve examination, phase thirteen ಎಕ್ಸಾಮಿನೇಷನಲ್ಲಿ conduct ಮಾಡುತ್ತೆ S S C. So selection post phase ಎಕ್ಸಾಮ್ಸ್ಗಳಲ್ಲಿ ಇದೇ ರೀತಿ ಎಲ್ಲವನ್ನು ಅದು ಮಾಡುತ್ತೆ. ಸೊ ಈಗ ಇಲ್ಲಿ ತನಕ ಹನ್ನೆರಡು ಆಗಿದೆ, ಇದು ಫೇಸ್ ಥರ್ಟೀನ್ ಎಕ್ಸಾಮು. ಇದರ ನೋಟಿಫಿಕೇಶನ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಿದ್ರೆ ಎಕ್ಸಾಮು ಜೂನ್ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇರುತ್ತೆ. ಸೊ ಇದಕ್ಕೆ ನಿಮ್ಗೆ ಎಷ್ಟು ತಿಂಗಳು ಟೈಮ್ ಇದೆ? ಸಿಕ್ಸ್ ಮಂತ್ಸ್ ಟೈಮ್ ಇದೆ.
ಅರ್ಥ ಆಯ್ತಾ? ಇನ್ನು S S C C G L exam. C G L ಅಂತಂದರೆ ಕಂಬೈನ್ಡ್ ಗ್ರ್ಯಾಜುಯೇಟ್ ಲೆವೆಲ್ ಎಕ್ಸಾಮ್. ಅಂದರೆ ಇದು ಗ್ರ್ಯಾಜುಯೇಟ್ ಲೆವೆಲ್ ಎಕ್ಸಾಮು, ಡಿಗ್ರಿ ಆದವ್ರಿಗೂ ಇದನ್ನು ಅಪ್ಲೈ ಮಾಡ್ಬೋದು, ಡಿಗ್ರಿ ಆದವರು. ಸೊ ಯಾವೆಲ್ಲ ಹುದ್ದೆ ಇರುತ್ತೆ ಅಂತಂದರೆ ಏನದು income tax inspector, G S T inspector, ಮತ್ತು ಪೋಸ್ಟ್ ಆಫೀಸಲ್ಲಿ postal assistant, sorting assistant, C B I inspector, C B I E D inspector, E D officers, ಮತ್ತು ಇದೇ ಥರ ಬೇರೆ ಸೆಂಟ್ರಲ್ ಗೌರ್ಮೆಂಟ್ನ ಆಲ್ಮೋಸ್ಟ್ ಆಲ್ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಈ ಸಿ ಜಿ ಎಲ್ ಮೂಲಕ ನೇಮಕಾತಿ ಆಗುತ್ತೆ. ಸೊ ಇದರ ನೋಟಿಫಿಕೇಶನು ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯಲಿದೆ. ಇದರ ಎಕ್ಸಾಮು ಜೂನ್ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯಲಿದೆ. ಈ ಸೆಲೆಕ್ಷನ್ ಪೋಸ್ಟ್ ಥರ್ಟೀನ್ ಎಕ್ಸಾಮ್ ಕೂಡ ಇಂಗ್ಲೀಷಲ್ಲೇ ನಡೆಯಲಿದೆ, ಇಂಗ್ಲೀಷ್ ಅಥವಾ ಹಿಂದಿ. ಇದನ್ನು ಕೂಡ ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ನಡೆಯಲಿದೆ. ಇವು ಇವೆರಡೂ ಕನ್ನಡದಲ್ಲಿ ನಡೆಯಲ್ಲ. ಅರ್ಥ ಆಯ್ತಾ? So C G L exam ನಿಮ್ಗೆ ಗೊತ್ತಾ ಇದೆ, ಇವತ್ತು ನಿನ್ನೆ ರಿಸಲ್ಟ್ ಬಂದಿತ್ತು ಅದರದ್ದು. ಭಾಳ ಜನ ಅದರಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಮಾಡೋಕ್ಕಾಗಿರಲ್ಲ. ಬಟ್ ಈಗ ಮುಂದೆ ನಿಮಗೆ ಮತ್ತೆ ಜೂನ್ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಕ್ಸಾಮ್ ಇರೋದ್ರಿಂದ ಸಿಕ್ಸ್ ಮಂತ್ಸ್ ಟೈಮ್ ಇದೆ. ಸಿಕ್ಸ್ ಮಂತ್ಸಲ್ಲಿ ನೀವು ಈಗ ನೈಂಟಿ ಟು ಹಂಡ್ರೆಡ್ ಮಾರ್ಕ್ಸ್ ತೊಗೋತಿದ್ರೆ ಈಗೇನು ಕಟ್ ಆಫ್ ಇದೆಯಲ್ಲ ಒನ್ ಫಿಫ್ಟಿ, ಅಲ್ಲಿ ತನಕ ರೀಚ್ ಆಗ್ಬೋದು. So if you try and ನೀವು ಕರೆಕ್ಟಾದ ಗೈಡೆನ್ಸು, ಕರೆಕ್ಟಾದ ಕ್ಲಾಸಸ್ಸನ್ನು ಕೇಳಿಕೊಂಡು ಇದು ಮಾಡಿದ್ರೆ ಒನ್ ಫಿಫ್ಟಿ ತನಕ ರೀಚ್ ಆಗ್ಬೋದು. ಯಾವ ಯಾರ ಕ್ಲಾಸಸ್ ಚೆನ್ನಾಗಿದೆ, ನೀವು ಅಂದರೆ ಸಿ ಜಿ ಎಲ್ಗೆ ತಕ್ಕದಾದ ಕ್ಲಾಸಸ್ ಯಾವುದೆಲ್ಲ ಇದೆ, ಅವುಗಳನ್ನ ಯಾವ ರೀತಿ ಓದಬೇಕು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾನು ವಿಡಿಯೋ ಮೂಲಕ ನಿಮಗೆ ತಿಳಿಸ್ತೇನೆ. ಸೊ ಇದು ಸಿ ಜಿ ಎಲ್ದಾಯಿತು. Sub inspector in Delhi Police and Central Arm Police Forces examination, ಇದಕ್ಕೆ ಸಿ ಪಿ ಒ ಎಕ್ಸಾಮ್ ಅಂತ ಅಂತಾರೆ, ಸಿ ಪಿ ಒ ಅಂತ ಕರೀತಾರೆ ಇದಕ್ಕೆ, S S C C P O. But ಅದರದ್ದು ಫುಲ್ ಫಾರ್ಮು ಏನಂತಂದರೆ Sub Inspector in Delhi Police and Central Arm Police Force examination. ಈ ಎಕ್ಸಾಮು ಇದು ಸಬ್ ಇನ್ಸ್ಪೆಕ್ಟರ್ ಹೆಸರಲ್ಲೇ ಇದೆ, ಡೆಲ್ಲಿ ಪೊಲೀಸು ಮತ್ತು Central Arm Police Forces. Central Arm Police Forces ಯಾವ್ದ್ಯಾವುದು, B S F, C R P F, C I S F, I T B P ಈ ರೀತಿ ಇರೋದೆಲ್ಲ ಇವುಗಳಲ್ಲಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ನೇಮಕಾತಿ ನಡೆಸುತ್ತೆ. ಸೊ ಇದರ ನೋಟಿಫಿಕೇಶನ್ ಹದಿನಾರು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದರೆ ಜುಲೈ ಆಗಸ್ಟಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದರದ್ದು ಎಕ್ಸಾಮಿನೇಷನ್ ಇರುತ್ತೆ. ಸೊ ಇದಕ್ಕೂ ಕೂಡ ಏಳು ತಿಂಗಳು ಟೈಮ್ ಇದೆ. ಇದಕ್ಕೆ ಏಜ್ ಲಿಮಿಟು ಹದಿನೆಂಟರಿಂದ ಇಪ್ಪತ್ತೈದು ಇರುತ್ತೆ. ಸೊ ಹದಿನೆಂಟರಿಂದ ಇಪ್ಪತ್ತೈದು ಇರುವಾಗ ಮತ್ತು ಇದನ್ನು ಕನ್ಸಿಡರ್ ಮಾಡೋದು ಫಸ್ಟು ಜುಲೈ ಫಸ್ಟ್ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ಏಜು ಇಷ್ಟಿರಬೇಕು, ಹದಿನೆಂಟರಿಂದ ಇಪ್ಪತ್ತು ಈಗಿಂದಲ್ಲ. ಸೊ ಫಸ್ಟು ಜುಲೈಗೆ ಕನ್ಸಿಡರ್ ಮಾಡ್ತಾರೆ. ಸೊ ಅದನ್ನು ನಾನು ಲಾಸ್ಟಲ್ಲಿ ತಿಳಿಸ್ತೇನೆ. ಸೊ ಯಾವೆಲ್ಲ ಹುದ್ದೆಗಳಿಗೆ ಎಷ್ಟು ಯಾವ ಏಜ್ ಕನ್ಸಿಡರ್ ಮಾಡ್ತಾರೆ, ಯಾಕೆ ಅದು ಕನ್ಸಿಡರ್ ಮಾಡ್ತಾರೆ ಅಂತ. ಸೊ ಸಿ ಪಿ ಯು ಆಯಿತಾ, ಜುಲೈ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಕ್ಸಾಮ್ ನಡೆಯುತ್ತೆ. ಸಿ ಎಚ್ ಎಸ್ ಎಲ್ ಇದು ಪಿ ಯು ಸಿ ಲೆವೆಲ್, ಇದನ್ನು ಡಿಗ್ರಿ ಲೆವೆಲ್ಲು, ಡಿಗ್ರಿ ಇದ್ದವರು ಅಪ್ಲೈ ಮಾಡ್ಬೋದು ಇದನ್ನು. ಸಿ ಇದು ಯಾವುದು Sub inspector in Delhi police ಮತ್ತು ಸಿ ಎ ಪಿ ಎಫ್ದು. ಅದಾದಮೇಲೆ C H S L exam ನಿಮ್ಗೆ ಗೊತ್ತಿದೆ, ಮೊನ್ನೆನೇ ಅದರದ್ದು ಟೈರ್ ಟು ಎಕ್ಸಾಮ್ ನಡೀತು. ಸೊ ಇದು ಪಿ ಯು ಸಿ ಇದ್ದರೆ ಸಾಕು. ಇದರ ನೋಟಿಫಿಕೇಶನ್ ಇಪ್ಪತ್ತೇಳು ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದರೆ ಎಕ್ಸಾಮು ಜುಲೈ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತೆ. ಅದಾದಮೇಲೆ S S C M T S exam, ಇದು ಎಲ್ರಿಗೂ ಗೊತ್ತಿದೆ, ಆಲ್ಮೋಸ್ಟ್ ಆಲ್ ಎಲ್ಲರೂ ಅಪ್ಲೈ ಮಾಡಿದ್ದಾರೆ. ಇದು ಟೆಂತ್ ಲೆವೆಲ್ ಎಕ್ಸಾಮು, ಅಂದರೆ ಟೆಂತ್ ಪಾಸ್ ಆದವರು ಯಾರು ಬೇಕಾದರೂ ಇದನ್ನು ಅಪ್ಲಿಕೇಶನ್ ಹಾಕ್ಬೋದು. ಇದರಲ್ಲಿ ಕೂಡ age limit eighteen to twenty five ಮತ್ತು ಏಯ್ಟೀನ್ ಟು ಟ್ವೆಂಟಿ ಸೆವೆನ್ ಇರುತ್ತೆ, ಇಷ್ಟಿದೆ. ಸೊ ಇದರ ನೋಟಿಫಿಕೇಶನ್ ಕೂಡ ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯಲಿದೆ. ಇದನ್ನು ಎಕ್ಸಾಮ್ ನಡೆಯೋದು ಇದರದ್ದು ಸೆಪ್ಟೆಂಬರ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಅಂದರೆ ಇನ್ನೂ ಒಂಬತ್ತರಿಂದ ಹತ್ತು ತಿಂಗಳು ಅಥವಾ ಹತ್ತರಿಂದ ಹನ್ನೊಂದು ತಿಂಗಳು ಸಮಯ ಅವಕಾಶ ಇದೆ. ಸೊ ಈ ಒಂಬತ್ತರಿಂದ ಹತ್ತು ತಿಂಗಳ ಈ ಸಮಯದಲ್ಲಿ ನೀವು ಚೆನ್ನಾಗಿ ಓದಿದ್ರೆ, ಈಗ ಯಾರೆಲ್ಲ ಅತ್ಯಂತ ಹೆಚ್ಚಿನ ಪ್ರಶಸ್ತಿಯ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದ್ದೀರಾ, ದಯವಿಟ್ಟು ಎಮ್ ಟಿ ಎಸ್ ಎಕ್ಸಾಮ್ಸ್ ಮೇಲೇನು ಫೋಕಸ್ ಮಾಡಿ. ಯಾಕಂತಂದರೆ ನೀವು ಈಗಲಿಂದನೇ ಓದೋಕೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿರೋದೇ ಜಿ ಕೆ ಮತ್ತು ಇಂಗ್ಲೀಷ್ ಎರಡೇ ಸಬ್ಜೆಕ್ಟ್, ಎರಡನ್ನ ಈಗಲಿಂದ ಸ್ಟ್ರಾಂಗ್ ಮಾಡ್ಕೊತ ಹೋದರೆ S S C M T S exam ನೀವು ಆರಾಮಾಗಿ ಕ್ರ್ಯಾಕ್ ಮಾಡ್ಬೋದು. ಸೊ ಈಗಲೇ ಅದನ್ನು ನೋಡಿ ಯಾರೆಲ್ಲ ವಯ ವಯೋಮಿತಿ ಒಳಗಡೆನೇ ಇದ್ದೀರಾ ನೀವು ಈ ಎಕ್ಸಾಮ್ ಮೇಲೆ ಟಾರ್ಗೆಟ್ ಮಾಡ್ಬೋದು. ಸೊ ಮೇನ್ ಎಕ್ಸಾಮ್ಸ್ ಇದರಲ್ಲೇ ಮುಗೀತು. ಇಲ್ಲಿ ಫೋರಿಂದ ಸ್ಟಾರ್ಟ್ ಆಗಿದೆ. ಒನ್ ಟು ತ್ರೀ ಎಕ್ಸಾಮ್ಸ್ ಯಾವುದು ಅಂತಂದರೆ ಅದು ಒನ್ ಒನ್ ಟೂ ತ್ರೀ ನಿಮ್ಮ ಕ್ಯಾಲೆಂಡರ್ ಇದೆಯಲ್ಲ ಪಿ ಡಿ ಎಫ್ ಅಲ್ಲಿ, ಫಸ್ಟ್ ಸೆಕೆಂಡ್ ಥರ್ಡು ಅವೆಲ್ಲ ಡಿಪಾರ್ಟ್ಮೆಂಟಲ್ ಎಕ್ಸಾಮಿನೇಷನ್ಸ್, ಅವುಗಳೆಲ್ಲ ನಿಮ್ಗೆ ಅವಶ್ಯಕತೆ ಇಲ್ಲ. ಆಲ್ರೆಡಿ ಡಿ ಸೆಂಟ್ರಲ್ ಗೌರ್ಮೆಂಟ್ನ ಡಿಪಾರ್ಟ್ಮೆಂಟಲ್ಲಿರೋರಿಗೆ ಅವು ಎಕ್ಸಾಮ್ಸ್. ಅದಾದ ನಂತರ ಒಂಬತ್ತನೇದು stenographer, stenography stenographer grade C grade D ಹುದ್ದೆಗಳಿದ್ದಾವೆ. So ಇದ್ರದ್ದು ನೋಟಿಫಿಕೇಶನ್ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತೆ. ಎಕ್ಸಾಮು ಅಕ್ಟೋಬರ್ ನವಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುರುವಾಗುತ್ತೆ. ಸೊ ಸ್ಟೆನೋಗ್ರಫಿ ಯಾರ್ದೆಲ್ಲ ಮುಗಿದಿದೆ ಇಂಗ್ಲೀಷು, ನೀವು ಇದನ್ನ ಅಪ್ಲಿಕೇಶನ್ ಹಾಕಿ ಅಕ್ಟೋಬರ್ ನವಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದರ ಎಕ್ಸಾಮ್ ಇರುತ್ತೆ, ಅದನ್ನು ಬರೀಬೇಕು. ಅದಾದಮೇಲೆ S S C junior engineer, civil engineering, mechanical engineering, electrical engineering ಆದವರಿಗೆ S S C J E ಅಂತ ಒಂದು ನೋಟಿಫಿಕೇಶನ್ ಇದೆ. ಸೊ ಆ ಜೆ ಇ ಇದು ನೋಟಿಫಿಕೇಶನ್ ಫೈವ್ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರಲಿದೆ. ಅದರ ಎಕ್ಸಾಮಿನೇಷನು ಅಕ್ಟೋಬರ್ ನವಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತೆ. ಸೊ ಹಾಗಾಗಿ ನೀವು ಆ ದಿನಾಂಕದಂದು ಅಪ್ಲಿ ಈಗ ನೋಡಿ ಈ ನೋಟಿಫಿಕೇಶನ್ ದಿನಾಂಕ ಏನಿದೆಯಲ್ಲ ಇದರಲ್ಲಿ ಕೆಲವೊಮ್ಮೆ ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ಈ ಎಕ್ಸಾಮಿನೇಷನ್ ನಮಗೆ ಇದ್ರದ್ದೇನು ಬೇಡ, ನಮಗೆ ಎಕ್ಸಾಮ್ ಯಾವಾಗ ನಡೆಯುತ್ತೆ ಗೊತ್ತಾಗಬೇಕು. ಯಾಕಂತಂದ್ರೆ ನಾವು ಸ್ಟ್ರಾಟಜಿ ಮಾಡ್ಕೊಳ್ಬೇಕು. ಸೊ ಈ ಎಕ್ಸಾಮ್ಸಲ್ಲಿ ಭಾಳ ಚೇಂಜಸ್ ಆಗಿಲ್ಲ ಅಲ್ಲ, ಹಳೆಯ ಕ್ಯಾಲೆಂಡರ್ದು ನೀವು ಹೋಗಿ ಟ್ರ್ಯಾಕ್ ರೆಕಾರ್ಡ್ ನೋಡಿ, ಎಕ್ಸಾಮಿನೇಷನ್ಸು ಭಾಳ ಚೇಂಜಸ್ ಆಗಿಲ್ಲ. ಎಕ್ಸಾಕ್ಟ್ಲಿ ಅವ್ರು ಯಾವಾಗ ಹೇಳಿದ್ದಾರೆ, ಅಕ್ಟೋಬರ್ ನವಂಬರ್ ಹೇಳಿದರೆ ಅಕ್ಟೋಬರಲ್ಲಾದರೂ ಅಥವಾ ನವಂಬರಲ್ಲಾದರೂ ತೊಗೊಂಡೇ ತೊಗೊಂಡಿದ್ದಾರೆ. ಸೊ ಹಾಗೆ ಇದೇ ರೀತಿ ಈ ವರ್ಷ ಕೂಡ ಆಗುತ್ತೆ. ಸೊ ಈ ನೋಟಿಫಿಕೇಷನಲ್ಲಿ ಕೆಲವೊಮ್ಮೆ ಇಪ್ಪತ್ತೊಂಬತ್ತು ಜುಲೈ ಹೇಳಿದರು, ಕೆಲವೊಮ್ಮೆ ಆಗಸ್ಟಲ್ಲಿ ಜುಲೈಯಲ್ಲಿ ಆಗದೇ ಇದ್ರೆ ಮುಂದೆ ನಾಲ್ಕೈದು ದಿನ ಲೇಟ್ ಮಾಡಿಕೊಡೋದು, ಆ ರೀತಿ ಮಾಡಿದ್ದಾರೆ ಹೊರತು ಎಕ್ಸಾಮಿನೇಷನ್ ಡೇಟ್ಸಲ್ಲಿ ಚೇಂಜ್ ಮಾಡಿಲ್ಲ. ನಾ ಹಳೆ ಟ್ರ್ಯಾಕ್ ರೆಕಾರ್ಡ್ ಎಸ್ ಎಸ್ ಸಿದು ಹೇಳ್ತಾ ಇರೋದು. ಸೊ ಹಾಗಾಗಿ ನೀವು ಇದರಲ್ಲಿ ಇವುಗಳದ್ದು ಏನಾದರೂ ಹೆಚ್ಚು ಕಡಿಮೆ ನಾಲ್ಕೈದು ದಿನ ಆದರೂ ಕೂಡ ಇದರಲ್ಲಿ ಅವರು ಖಂಡಿತವಾಗಿ ಎಕ್ಸಾಮ್ಸ್ ಕೂಡ ಅದೇ ದಿನದಲ್ಲಿ ನಡೆಸ್ತಾರೆ. ಸೊ ಇದು ಜೂನಿಯರ್ ಇಂಜಿನಿಯರ್ದಾಯಿತು. ಅದಾದಮೇಲೆ C S combined higher Hindi translator exam. So ಇದು ಜೂನಿಯರ್ ಇಂಜಿನಿಯರು ಡಿಗ್ರಿ ಮೇಲೆ, ಅಂದರೆ ಇಂಜಿನಿಯರಿಂಗ್ ಡಿಗ್ರೀಸ್ ಮೇಲೆ ಅಥವಾ ಡಿಪ್ಲೊಮೊ ಅದು ಅವೇ ಇರ್ಬೋದು. ಅದು ನೀವು ಹಳೆಯ ನೋಟಿಫಿಕೇಶನ್ ತೆಗೆದು ನೋಡಿ, ಅಲ್ಲಿ ಯಾವುದೆಲ್ಲ ಹುದ್ದೆಗಳಿಗೆ ಯಾವೆಲ್ಲ ಕ್ವಾಲಿಫಿಕೇಷನ್ ಇದೆ ಅನ್ನೋದು ನಿಮ್ಗೆ ಸಿಗುತ್ತೆ. ಸ್ಟೆನೋಗ್ರಫಿಗೆ ಸ್ಟೆನೋಗ್ರಫಿ ಮುಗಿಸಿರ್ಬೇಕು ಅನ್ನೋದು ನಾನು ಹೇಳಿದೆ. Next combined Hindi translator examination. So ಇದಕ್ಕೆ ಡಿಗ್ರಿಲಿ ಹಿಂದಿ ಮತ್ತು ಇಂಗ್ಲೀಷ್ ಓದೋರಾಗಿರಬೇಕು. ಹಿಂದಿಯಿಂದ ಇಂಗ್ಲೀಷ್ಗೆ, ಇಂಗ್ಲೀಷಿಂದ ಹಿಂದಿಗೆ ಟ್ರಾನ್ಸ್ಲೇಟ್ ಮಾಡ ಮಾಡೋ ಹುದ್ದೆ ಇದು. ಸೊ ಇದು ಎಗ್ ನೋಟಿಫಿಕೇಶನ್ ಆಗಸ್ಟಲ್ಲಾದರೆ ಎಕ್ಸಾಮು ಅಕ್ಟೋಬರ್ ನವಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುತ್ತೆ. ಅದಾದಮೇಲೆ constable executive male and female in Delhi ಫಿ Delhi police examination. So Delhi police examination after twenty twenty two ಈಗ ಮತ್ತೆ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಿತ್ತು, ಅದಾದಮೇಲೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬಂದಿರಲಿಲ್ಲ, ಈಗ ಇಪ್ಪತ್ತೈದರಲ್ಲಿ ಬರ್ತಾ ಇದೆ ಡೆಲ್ಲಿ ಪೊಲೀಸ್ ಎಕ್ಸಾಮಿನೇಷನ್. ಇದು ಡೆಲ್ಲಿ ಪೊಲೀಸಲ್ಲಿ ಕಾನ್ಸ್ಟೇಬಲ್. ಸೊ ಇದು ಇದು ಕೂಡ P tenth level examination. P U C ಇದು ಸಾರಿ ಸಬ್ ಇನ್ಸ್ಪೆಕ್ಟರ್ದು ಡಿಗ್ರಿ ಲೆವೆಲು ಡೆಲ್ಲಿ ಪೊಲೀಸ್ದು. ಅದು ಯಾವಾಗ ಮೇಯಲ್ಲಿ ನೋಟಿಫಿಕೇಶನ್ ಆದರೆ ಇದು ಕಾನ್ಸ್ಟೇಬಲ್ದು ಸೆಪ್ಟೆಂಬರಲ್ಲಿ ನೋಟಿಫಿಕೇಶನ್ ಆಗುತ್ತೆ. ಸೊ ಇದಕ್ಕೂ ಕೂಡ ಆಲ್ ಇಂಡಿಯಾ ಕಾಂಪಿಟೇಷನ್ ಇರುತ್ತೆ, ಅಂದರೆ ಕರ್ನಾಟಕಕ್ಕೆ ಸಪ್ರೇಟ್ ಅಂತ ಇರಲ್ಲ, ಎಲ್ಲರೂ ಎಲ್ಲ ಹುದ್ದೆಗಳಿಗೆ ಅರ್ಹರು ಇದರಲ್ಲಿ. ಸೊ ಕರ್ನಾಟಕದವ್ರು ಹೋಗಿ ಡೆಲ್ಲಿಯಲ್ಲಿ ಕಾನ್ಸ್ಟೇಬಲ್ ಎಕ್ಸಾಮ್ನ ಬರಿಬೋದು. ಅಂದರೆ ಎಕ್ಸಾಮಿನೇಷನ್ ಇಲ್ಲೇ ಇರುತ್ತೆ, ಹುಬ್ಳಿ ಅಥವಾ ಕಲಬುರಗಿ, ಬೆಳಗಾವಿ ಇಲ್ಲೇ ಇರುತ್ತೆ, ಬಟ್ ನೌಕರಿ ಅಲ್ಲಿರುತ್ತೆ. ಸೊ ನೀವು ಡೆಲ್ಲಿ ಪೊಲೀಸ್ ಎಕ್ಸಾಮ್ ಇದೆ ಅಲ್ಲಿ ಹೋಗಿ ಬರಿಬೇಕು ಅನ್ನೋ ಥರ ಏನಿಲ್ಲ, ಇಲ್ಲೇ ಎಕ್ಸಾಮ್ ಇರುತ್ತೆ, ಬಟ್ ಅದಕ್ಕೆ ಕಾಂಪಿಟೇಷನ್ ಆಲ್ ಓವರ್ ಇಂಡಿಯಾ ಇರುತ್ತೆ. ಸೊ ಕಳೆದ ಬಾರಿ ನಾಲ್ಕರಿಂದ ಐದು ಸಾವಿರ ಹುದ್ದೆಗಳಿತ್ತು, ಈ ಸಲ ಎಷ್ಟಿರಲಿವೆ ನೋಡೋಣ. ಸೊ ಇವುಗಳ ನೋಟಿಫಿಕೇಶನ್ನು ಸೆಕೆಂಡ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕಾದರೆ ಎಕ್ಸಾಮಿನೇಷನು ನವೆಂಬರ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿದೆ. ಸೊ ಇನ್ನೂ ಒಂದು ವರ್ಷ ಇದೆ ನಿಮಗೆ, ಒನ್ ಇಯರ್ ಟೈಮ್ ಇದೆ. ಅದಾದ ನಂತರ ಇದಾಯ್ತಾ. ಅದಾದ ನಂತರ ಡೆಲ್ಲಿ ಪೊಲೀಸ್ದೆ ಕಾನ್ಸ್ಟೇಬಲ್ದು driver exam. So driver exam ಇದರ ನೋಟಿಫಿಕೇಶನ್ ಸೆಪ್ಟೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಾದರೆ ಇದರ ಎಕ್ಸಾಮಿನೇಷನು ಇದ್ರ ನೋಟಿಫಿಕೇಶನು ಸೆಪ್ಟೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಾದರೆ ಎಕ್ಸಾಮಿನೇಷನು ನವೆಂಬರ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುತ್ತೆ. ಹಾಂ, ಇದಕ್ಕೆ ಏನದು ಲೈಸೆನ್ಸ್ ಬೇಕು, ಹೆವಿ ಲೈಸೆನ್ಸು ಮತ್ತು ಲೈಟ್ ಮೋಟರ್ ವೆಹಿಕಲ್ ಲೈಸೆನ್ಸ್ ಬೇಕು. ಸೊ ಹಾಗಾಗಿ ಯಾರೆಲ್ಲ ಇನ್ನೂ ತಗೊಂಡಿಲ್ಲ ನೀವು ಈ ದಿನಾಂಕದ ಒಳಗಡೆ ಬೇಕು. ಸೊ ಹಾಗಾಗಿ ಈಗಲೇ ತಗೊಳ್ಳೋಕೆ ಟ್ರೈ ಮಾಡಿ. ಇದು ಇದಕ್ಕೆ ಏಜ್ ಲಿಮಿಟು ಎಲ್ಲವನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಹೇಳ್ತೇನೆ. ಇನ್ನು head constable ministerial, head constable ministry in Delhi police ಮತ್ತು head constable assistant wireless wireless ಆಪಿ operator ಮತ್ತು tele printer operator A W T P O ಅಂತ ಕರೀತಾರೆ. ಇವು ಕೂಡ ಇವೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರೆದಿದ್ರು, ಈಗ ಮತ್ತೆ ಕರೀತಾ ಇದ್ದಾರೆ. ಸೊ ಹೆಡ್ ಕಾನ್ಸ್ಟೇಬಲ್ ಮಿನಿಸ್ಟ್ರಿಯಲ್ಗೆ ಪಿ ಯು ಸಿ ಬೇಕು, ಟೈಪಿಂಗ್ ಬೇಕು, ಪಿ ಯು ಸಿ ಜೊತೆ ಟೈಪಿಂಗ್ ಬೇಕು ಚೆನ್ನಾಗಿ. ಸೊ ಇದ್ರದ್ದು ನೋಟಿಫಿಕೇಷನು ಅಕ್ಟೋಬರ್ ಏಳರಂದು ಆಗಲಿದೆ. ಇದರ ಎಕ್ಸಾಮಿನೇಷನ್ ಡಿಸೆಂಬರ್ ಮತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗುತ್ತೆ. ಸೊ ಒಂದು ವರ್ಷ ಟೈಮ್ ಇದೆ ನಿಮಗೆ. ಟೈಪಿಂಗು ಇನ್ನೂ ಯಾರೆಲ್ಲ ಕಲ್ತಿದ್ದೀರಾ, ಇನ್ನೂ ಚೆನ್ನಾಗಿ ಕಲಿತು ಈ ಎಕ್ಸಾಮ್ಸ್ ಮೇಲೆ ಫೋಕಸ್ ಮಾಡ್ಬೋದು ನೀವು. ಇನ್ನು next A W T P O exam, ಇದು ಟ್ವೆಲ್ತ್ ಸೈನ್ಸ್ ಇರಬೇಕು. ಸೈನ್ಸಲ್ಲಿ ಅದೇ ಪಿ ಫಿಸಿಕ್ಸ್ ಓದಿದವರು, ಸೊ ಅವರಿಗೆ ಇದು ಎಕ್ಸಾಮಿನೇಷನ್ ಇದೆ. A W T P O ಅಂತಂದರೆ ಡೆಲ್ಲಿಯಲ್ಲಿ ಹೆಡ್ ಕ್ವಾರ್ಟರ್ ಇರುತ್ತೆ, ಅಲ್ಲಿ ಕಂಟ್ರೋಲ್ ರೂಮ್ನ ಅಲ್ಲಿ ಕೆಲಸ ಮಾಡೋ ಹುದ್ದೆ ಇದು. So A W T P O ಅಲ್ಲಿ ಅಲ್ಲಿ ಕೇಸಸ್ಗಳು ಬರ್ತಾ ಇರುತ್ತೆ, ಅವುಗಳನ್ನ ಹ್ಯಾಂಡಲ್ ಮಾಡೋದು. ಸೊ ಫೋನ್ಸ್ ಬರುತ್ತೆ. ಸೊ ಟೆಲಿ ಪ್ರಿಂಟರ್ ಆಪ್ರೇಟರು ಮತ್ತು ಅಸಿಸ್ಟೆಂಟ್ ವೈರ್ಲೆಸ್ ಆಪರೇಟರು, ಈ ರೀತಿ ಹುದ್ದೆಗಳಿವು. ಸೊ ಇವು ಕೂಡ ಡೆಲ್ಲಿಯಲ್ಲೇ ಇರುತ್ತೆ. ಇವು ಮೂರು ಮತ್ತು ಹಿಂದಿನ ಡೆಲ್ಲಿ ಕಾನ್ಸ್ಟೇಬಲ್ ಎಕ್ಸಾಮ್, ಇವು ನಾಲ್ಕು ಎಕ್ಸಾಮ್ಸು ಡೆಲ್ಲಿ ಪೊಲೀಸ್ಗೆ ಸಂಬಂಧಪಟ್ಟಿದ್ದು. ಸೊ ಇವುಗಳ ಪರ್ಮನೆಂಟ್ ಕೆಲಸ ಡೆಲ್ಲಿಯಲ್ಲೇ ಇರುತ್ತೆ. ಸೊ ಕರ್ನಾಟಕದಿಂದ ನೀವು ಇವು ಮತ್ತು ಇವುಗಳು ಕನ್ನಡದಲ್ಲಿ ನಡೀತವೆ ಇಲ್ವೋ ನೋಡಬೇಕು. ಯಾಕಂತಂದರೆ ಮೊದಲ ಬಾರಿಗೆ ಕನ್ನಡ ಎಕ್ಸಾಮಿನೇಷನ್ ನಡೆದಿದ್ದು ಎರಡು ಸಾವಿರ ಇಪ್ಪತ್ತ್ಮೂರು ಎಮ್ ಟಿ ಎಸ್ ಇಂದ. So sorry S S C M T S ಎರಡು ಸಾವಿರ ಇಪ್ಪತ್ತೆರಡರ ನೋಟಿಫಿಕೇಶನಿಂದ ಶುರುವಾಗಿದೆ. ಬಟ್ ಇವೆಲ್ಲ ಅದಕ್ಕಿಂತ ಮುಂಚೆ ಬಂದಿದ್ದು. ಇವುಗಳನ್ನು ಇಂಗ್ಲೀಷು ಹಿಂದಿ ಅಷ್ಟರಲ್ಲಿ ನಡೆಸ್ತಾರೋ ಕನ್ನಡದಲ್ಲಿ ನಡೆಸ್ತಾರೋ ಗೊತ್ತಿಲ್ಲ. ಬಟ್ ಉಳಿದಂತೆ ಬೇರೆ ಎಕ್ಸಾಮ್ಸ್ಗಳು S S C M T S, S S C G D ಮತ್ತು S S C C H S L, ಈ ಮೂರು ಎಕ್ಸಾಮ್ಸ್ಗಳು C H S L, M T S ಮತ್ತು ಜಿ ಡಿ ಎಕ್ಸಾಮಿನೇಷನ್ ಇವು ಕನ್ನಡದಲ್ಲಿ ಇರುತ್ತೆ. ಅರ್ಥ ಆಯ್ತಾ? ಸೊ ಇವು ಮೂರು ಎಕ್ಸಾಮಿನೇಷನ್ ಆಯಿತು. ಅದಾದಮೇಲೆ ಇದು ಡಿಪಾರ್ಟ್ಮೆಂಟಲ್ ಎಕ್ಸಾಮ್ ಇದೆ ಒಂದು, ಇದನ್ನು ಇಗ್ನೋರ್ ಮಾಡಿ. ನೆಕ್ಸ್ಟ್ ಬರೋದು ಹದಿನೇಳನೇದು ಕಾನ್ಸ್ಟೇಬಲ್ ಜಿ ಡಿ ಎಕ್ಸಾಮಿನೇಷನ್. ಇದರದ್ದು ನೋಟಿಫಿಕೇಶನು ನವೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕಾಗಲಿದೆ. ಇದರ ಎಕ್ಸಾಮು ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆಗುತ್ತೆ. ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರು ಅಂತಂದರೆ ಈ ಕಡೆ ಹನ್ನೆರಡು ತಿಂಗಳು, ಇನ್ನು ಫಿಫ್ಟೀನ್ ಹದಿನೈದು ತಿಂಗಳು ಟೈಮ್ ಇದೆ. ಒಂದು ಒಂದು ವರ್ಷ ನಾಲ್ಕು ತಿಂಗಳು ಆಲ್ಮೋಸ್ಟ್ ಟೈಮ್ ಇದೆ, ಹದಿನೈದರಿಂದ ಹದಿನಾರು ತಿಂಗಳು ಟೈಮ್. ಸೊ ಇದನ್ನು ಯಾರು ಫೋಕಸ್ ಮಾಡಬೇಕು ಅಂತಂದರೆ ಈಗ ಆಲ್ರೆಡಿ ಎಕ್ಸಾಮ್ ಅಪ್ಲಿಕೇಶನ್ ಹಾಕಿ ಇದ್ದವರು ಅಲ್ಲ, ದಯವಿಟ್ಟು ಈಗ ಎಕ್ಸಾಮಿನೇಷನ್ ಅಪ್ಲಿಕೇಶನ್ ಹಾಕಿದವರು ಈಗಿಂದು ನೋಡ್ಕೊಳ್ಳಿ. ಇಲ್ಲ ಸರ್ ನಾವು ಮುಂದಿಂದು ಹೇಗಾದರೂ ಇದೆ ಅಂತ ಇದನ್ನು ಇಗ್ನೋರ್ ಮಾಡಿದ್ರೆ ಇದರಲ್ಲಿ ಯಾವ ಥರ ವೇಕೆನ್ಸಿ ಬರುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇದರಲ್ಲಿ ವೇಕೆನ್ಸಿ ಸಿ ಎಸ್ ಎಫ್ ಇಲ್ಲದೇ ಇರ್ಬೋದು. ನಿಮ್ಮ ಇಷ್ಟವಾದ ಹುದ್ದೆ ಸಿ ಎಸ್ ಎಫ್ ಆಗಿದ್ದರೆ ಸಿ ಎಸ್ ಎಫ್ ಅದು ಯಾವುದೇ ಹುದ್ದೆಗಳು ಇಲ್ಲದೆ ಬಂದು ಬರ್ಬೋದು. ಅಥವಾ ಇದ್ರದ್ದು ಟೋಟಲ್ಲು ನೋಟಿಫಿಕೇಷನಲ್ಲಿ ವೇಕೆನ್ಸಿ ಇಪ್ಪತ್ತೇ ಸಾವಿರ ಇರ್ಬೋದು, ಎರಡು ಸಾವಿರ ಇಪ್ಪತ್ತೊಂದರಂತೆ ಇಪ್ಪತ್ತು ಇಪ್ಪತ್ತು ಸಾ ಐದು ಸಾವಿರ ಇರ್ಬೋದು. ಸೊ ಕಾಂಪಿಟೇಷನ್ ಹೆಚ್ಚಾಗಿರುತ್ತೆ. ಒಂದು ವರ್ಷದ ನಂತರ ಇದೆ ಅಂತಂದರೆ ಇದಕ್ಕೂ ಇನ್ನೂ ಕಾಂಪಿಟೇಷನ್ ಈಗಿನಕ್ಕಿಂತ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇಪ್ಪತ್ತೈದಕ್ಕೆ ಅಪ್ಲಿಕೇಶನ್ ಹಾಕಿದವರು ವರಿ ಮಾಡ್ಕೊ ಅಂದರೆ ಇದ್ರ ಬಗ್ಗೆ ಜಾಸ್ತಿ ಥಿಂಕ್ ಮಾಡೋಕೆ ಹೋಗಬೇಡಿ. ಮುಂದೆ ಮತ್ತೆ ನನಗೆ ಇನ್ನೊಂದು S S C G D examination ಸಿಗುತ್ತೆ ಅನ್ನೋ ಇದರಲ್ಲಿ ಈಗ ಇರುವ ಅವಕಾಶವನ್ನು ತಪ್ಪಿಸ್ಕೊಳಕ್ಕೆ ಹೋಗಬೇಡಿ. ಸೊ ಇದೊಂದು ಕಿವಿ ಮಾತು ನಾನು ನಿಮ್ಮೆಲ್ಲರಿಗೂ ಹೇಳಲು ಇಚ್ಛೆಪಡುತ್ತೇನೆ. ಯಾಕಂತಂದರೆ ಗೊತ್ತಿಲ್ಲ ಈಗ ಈ ಈ ಜಿ ಡಿ ನೋಟಿಫಿಕೇಷನಲ್ಲಿ S C S F ಇರುತ್ತೋ ಎಸ್ ಎಸ್ ಎಫ್ ಇರುತ್ತೋ ಅಥವಾ ಏನಿರುತ್ತೋ ಅಂತ. ಮತ್ತು ಆವಾಗ ಎಕ್ಸಾಮಿನೇಷನ್ನು ಎಷ್ಟು ಟಫ್ ಆಗಿರುತ್ತೋ, ಕಾಂಪಿಟೇಷನ್ ಎಷ್ಟು ಟಫ್ ಆಗಿರುತ್ತೋ ನೀವು ಈಗ ಕುತ್ಕೊಂಡು ನೋಡೋಕ್ಕಾಗಲ್ಲ. ಸೊ ಹಾಗಾಗಿ ದಯವಿಟ್ಟು ಈಗಿರುವ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಹಾಂ, ಅರ್ಥ ಆಯ್ತಾ? ಸೊ ಇವಿಷ್ಟು ಎಕ್ಸಾಮಿನೇಷನ್ಸು ಟೋಟಲ್ ಯಾವ್ಯಾವ್ದಿದೆ ಇನ್ನೊಂದು ಸಲ ಇಲ್ಲಿ ನಾನು ನಿಮಗೆ ಇದು ಮಾಡಿ ಹೇಳ್ತೇನೆ. S S C C G L, S S C M T S, sorry ಕ್ಷಮಿಸಿ, S S C C H S L, S S C M T S, S S C phase thirteen phase thirteen ಮತ್ತು Delhi S S C C P O, Delhi police constable, S S C G D, S S C head constable ministerial, A W T P O ಮತ್ತು ಡ್ರೈವರ್. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ನೋಟಿಫಿಕೇಶನ್ ಆಗಲಿ, ಹತ್ತು. ಈ ಹತ್ತರಲ್ಲಿ ಇದು ಕನ್ನಡದಲ್ಲಿ ಇರಲಿದೆ, ಇದು ಕನ್ನಡದಲ್ಲಿ ಇರಲಿದೆ. Constable G D, G D constable ಯಾವುದು? ಹಾಂ, ಜಿ ಡಿ ಕಾನ್ಸ್ಟೇಬಲು ಇದು ಕನ್ನಡದಲ್ಲಿ ಇರಲಿದೆ. ಅರ್ಥ ಆಯ್ತಾ? ಸೊ ಜಿ ಡಿ ಮುಂದಿನ ಜಿ ಡಿ ಕಾನ್ಸ್ಟೇಬಲ್ಗೆ ವಯೋಮಿತಿ ಎಷ್ಟಕ್ಕೆ ಕನ್ಸಿಡರ್ ಮಾಡ್ತಾರೆ ಅಂತಂದರೆ ಒಂದು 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 ಎರಡು ಸಾವಿರ ಇಪ್ಪತ್ತಾರಕ್ಕೆ ನಿಮ್ಮ ವಯಸ್ಸು ಹದಿನೆಂಟರಿಂದ ಇಪ್ಪತ್ತೈದರ ಒಳಗಡೆ ಇರಬೇಕು. You are ಅವರಿಗೆ. ಒ ಬಿ ಸಿ ಅವರಿಗೆ ಹದಿನೆಂಟರಿಂದ ಇಪ್ಪತ್ತ ಏಳು, ಎಸ್ ಸಿ ಎಸ್ ಟಿ ಅವರಿಗೆ ಹದಿನೆಂಟರಿಂದ ಮೂವತ್ತು. ಈ ದಿನಾಂಕದಂದು ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನೀವು ಇಷ್ಟರ ಒಳಗಡೆ ಇದ್ದರೆ ಈ ಜಿ ಡಿ ಕಾನ್ಸ್ಟೇಬಲ್ ಎಕ್ಸಾಮು ನಿಮಗೆ ನೆಕ್ಸ್ಟ್ ಸಿಗುತ್ತೆ. ಎಮ್ ಟಿ ಎಸ್ ಕೂಡ ಹಾಗೆ, ಇದು ಹದಿನೆಂಟರಿಂದ ಇಪ್ಪತ್ತೇಳು ಇರುತ್ತೆ ಕೆಲವೊಂದು ಹುದ್ದೆಗಳು, ಕೆಲವೊಂದು ಹುದ್ದೆಗಳು ಹದಿನೆಂಟರಿಂದ ಆಲ್ಮೋಸ್ಟ್ ಆಲ್ ಹುದ್ದೆಗಳು ಹದಿನೆಂಟರಿಂದ ಇಪ್ಪತ್ತೈದು ಇರುತ್ತೆ. ಸೊ ಇದ್ರದ್ದು ಯಾವಾಗ ಕನ್ಸಿಡರ್ ಮಾಡ್ತಾರೆ ಏಜು ಅಂತಂದರೆ, ಅದು ಎಕ್ಸಾಮಿನೇಷನ್ ಯಾವಾಗ ನಡೆಯುತ್ತಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇದ್ದರೆ ಇದನ್ನು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ವಯಸ್ಸನ್ನು ಕನ್ಸಿಡರ್ ಮಾಡ್ತಾರೆ. ಸೊ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ವಯಸ್ಸು ಹದಿನೆಂಟರಿಂದ ಇಪ್ಪತ್ತೇಳು ಇರಬೇಕು ಅಥವಾ ಹದಿನೆಂಟರಿಂದ ಇಪ್ಪತ್ತೈದರ ಒಳಗಡೆ ಇರಬೇಕು. ಇದು you are ಅವರಿಗೆ. O B C S C S T ಅವರಿಗೆ, ಒ ಬಿ ಸಿ ಅವರಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಅದನ್ನು ನೀವು ನೋಡಬೇಕು. ಇನ್ನು ಸಿ ಜಿ ಎಲ್ಗೆ ಎಷ್ಟು ಯಾವ ಯಾವುದು ಕನ್ಸಿಡರ್ ಮಾಡ್ತಾರೆ ಅಂತಂದರೆ, ಈಗ C G L mains examination ಯಾವಾಗ ನಡೆಯುತ್ತೆ ಗೊತ್ತಿಲ್ಲ, but almost all C G ಎಲ್ದು ಡಿಸೆಂಬರಲ್ಲಿ ನಡೆಯುತ್ತೆ. ಸೊ ಅದನ್ನು ಕನ್ಸಿಡರ್ ಮಾಡಿದ್ರೆ ಇದನ್ನು ಕೂಡ ಜೂನ್ ಸಾರಿ ಜೂ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ವಯಸ್ಸು ಕನ್ಸಿಡರ್ ಮಾಡ್ತಾರೆ. ಸೊ ಸಿ ಜಿ ಎಲ್ ಅಲ್ಲಿನೂ ಕೂಡ ಹದಿನೆಂಟರಿಂದ ಇಪ್ಪತ್ತೇಳರದ್ದು ಹುದ್ದೆಗಳಿವೆ, ಹದಿನೆಂಟರಿಂದ ಮೂವತ್ತರ ತನಕ ಇದೆ, ಮೂವತ್ತೆರಡರ ತನಕನೂ ಇದೆ. ಸೊ ಇದನ್ನು ನೋಡಿಕೊಂಡು ನೀವು ಡಿಸೈಡ್ ಮಾಡಿ. ಹೇಗೆ ಅದನ್ನು ಕನ್ಸಿಡರ್ ಮಾಡ್ತಾರೆ ಅಂತಂದರೆ, ಎಕ್ಸಾಮಿನೇಷನ್ ಯಾವಾಗ ನಡೆಯುತ್ತಲ್ಲ ಅದ್ರ ಮೇಲೆ ಇದು. ಈಗ ಜೂನ್ ಜುಲೈಯಲ್ಲಿ ಎಕ್ಸಾಮಿನೇಷನ್ ನಡೀತಾ ಇದ್ದರೆ ಸೊ ಅದರದ್ದು ನೆಕ್ಸ್ಟು ಅಂದರೆ ಈ ಜೂನ್ ಜುಲೈ ಇದ್ರದ್ದು ಒಂದೇ ಎಕ್ಸಾಮ್ ಇರುತ್ತೆ. ಸೊ ಹಾಗಾಗಿ ಇದು ಯಾವಾಗೆಲ್ಲ ಜೂನ್ಗಿಂತ ಮುಂಚೆ ಎಕ್ಸಾಮ್ಸ್ ನಡೆದ್ರೆ ಅದ್ರ ಜನವರಿಯಿಂದ ಕನ್ಸಿಡರ್ ಮಾಡ್ತಾರೆ. ಅದಾದಮೇಲೆ ಏನು ಎಕ್ಸಾಮ್ ನಡೆಯುತ್ತಲ್ಲ ಅದನ್ನು ಆಗಸ್ಟ್ ಆ ಆ ವರ್ಷದ ಆಗಸ್ಟಿಂದ ಏಜ್ ಕನ್ಸಿಡರ್ ಮಾಡ್ತಾರೆ. ಸೊ ಜನವರಿ ಆದಮೇಲೆ ಏನಾದರೂ ಎಕ್ಸಾಮ್ ನಡೆದ್ರೆ ಆ ವರ್ಷದ ಜನವರಿಯಿಂದ ಎಕ್ಸಾಮ್ ಅದು ವಯಸ್ಸನ್ನು ಕನ್ಸಿಡರ್ ಮಾಡ್ತಾರೆ. Crucial date for determining age age ವಯಸ್ಸನ್ನು ಕಂಡುಹಿಡಿಯೋದು. ಸೊ ಇದಿಷ್ಟು ಎಕ್ಸಾಮ್ಸ್ಗಳು ಸಿಗುತ್ತೆ. ಸೊ ಅಂದಾಜು ಹತ್ತು ಎಕ್ಸಾಮ್ಸ್ಗಳು ನಾನು ನಿಮಗೆ ಪಟ್ಟಿ ಮಾಡಿ ಕೊಟ್ಟೆ. ಇದ್ರ ಜೊತೆಗೆ ಎಸ್ ಎಸ್ ಸಿಯ ಹತ್ತು ಎಕ್ಸಾಮ್ಸ್ ಜೊತೆಗೆ ನಿಮಗೆ ಆರ್ ಆರ್ ಬಿದು ಎನ್ ಟಿ ಪಿ ಸಿ ಎರಡು ಸಿಗುತ್ತೆ, ಮತ್ತು ಆರ್ ಪಿ ಎಫ್ ಮತ್ತು ಈ ವರ್ಷದ ಥರ ಮುಂದಿನ ವರ್ಷನೂ ತೊಗೊಂಡ್ರೆ ಎರಡು ಸಿಗುತ್ತೆ. ಈ ವರ್ಷ ಆಲ್ಮೋಸ್ಟ್ ಎಕ್ಸಾಮ್ ಆಗಿದೆ. ಮತ್ತು ಎ ಎಲ್ ಪಿ ಟೆಕ್ನಿಷಿಯನ್ ಎರಡು ಸಿಗುತ್ತೆ. ಯಾರೆಲ್ಲ ಎ ಎಲ್ ಪಿ ಹುದ್ದೆಗಳಿಗೆ ಎಲಿಜಿಬಲ್ ಇದ್ದೀರಾ ಅವರು. ಇನ್ನು ನಾಲ್ಕನೇದು ಅಂತಂದರೆ R R B D group, ಇದು ಒಂದು. ಸೊ ಇದರಲ್ಲಿ ಏಳು ಎಕ್ಸಾಮು, ಇದರಲ್ಲಿ ಹತ್ತು ಎಕ್ಸಾಮು, ಹದಿನೇಳು ಎಕ್ಸಾಮು. ಈ ಹದಿನೇಳು ಎಕ್ಸಾಮ್ದು ಎಕ್ಸಾಮಿನೇಷನ್ ಪ್ಯಾಟರ್ನು ಸಿಲೆಬಸ್ಸು ಸೇಮ್ ಇದೆ, ಆಲ್ಮೋಸ್ಟ್ ಸೇಮ್ ಇದೆ. ಸೊ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇಷ್ಟು ವಿಪುಲ ಅವಕಾಶಗಳು ನಿಮಗೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಸಿಗಲಿವೆ. ಸೊ ಈ ಥರದ ಅವಕಾಶಗಳು ಸಿಕ್ಕಾಗ ಮತ್ತು ಕರ್ನಾಟಕದಲ್ಲಿ ನೋಟಿಫಿಕೇಶನ್ಸ್ಗಳ ಬರ ಇದ್ದಾಗ ನೀವು ಇವುಗಳ ಮೇಲೆ ಹೆಚ್ಚು ಫೋಕಸ್ ಮಾಡಿದ್ರೆ ಬಹಳ ಬೆಟರ್. ಸೊ ಯಾವಾಗೆಲ್ಲ ಎಕ್ಸಾಮ್ ಇದೆ, ನಿಮ್ಗೆ ಎಷ್ಟು ದಿನ ಟೈಮ್ ಸಿಗಲಿದೆ ಅನ್ನೋದು ಎಲ್ಲದರದ್ದು ಮಾಹಿತಿ ಇಲ್ಲಿ ಸಿಕ್ಕಿದೆ. ಸೊ ಯಾವ ಎಕ್ಸಾಮ್ಸ್ಗೆ ನೀವು ಪ್ರಿಪೇರ್ ಮಾಡ್ತಿದ್ದೀರಾ ಖಂಡಿತವಾಗಿ ಅದರ ಮೇಲೆ ಸ್ಟ್ರಾಟಜಿ ಮಾಡಿಕೊಂಡು ಈಗಲಿಂದನೇ ಓದೋಕ್ಕೆ ಶುರು ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇನ್ನು ನೆಕ್ಸ್ಟು ನಾನು ಹೇಳೋದು ಏನಂತಂದರೆ, ಒಂದು ಸೆಕೆಂಡ್ ಇರಿ, ಯಾರೆಲ್ಲ ಎಸ್ ಎಸ್ ಸಿ ಬಗ್ಗೆ ಇನ್ನೂ ಹೆಚ್ಚಿನ ರಿಸೋರ್ಸಸ್ ಬೇಕು, ನಮ್ಮ the target hundred Telegram ಚಾನೆಲ್ನ ಜಾಯಿನ್ ಆಗಿ. ಇಲ್ಲಿ ನಾವು ಕನ್ನಡದಲ್ಲಿ ಕನ್ನಡದಲ್ಲಿ ನಾವು ಮಾಹಿತಿಯನ್ನು ನೀಡ್ತೇವೆ, ಕನ್ನಡದಲ್ಲಿ ರಿಸೋರ್ಸಸ್ಸನ್ನು ನೀಡೋಕ್ಕೆ ಟ್ರೈ ಮಾಡ್ತಾ ಇದ್ದೇವೆ. ಸೊ ಆಲ್ರೆಡಿ ನಮ್ಮದು ಬುಕ್ ಇದೆ, ನೀವು ಈ ಬುಕ್ ಬೇಕಾದರೆ ಇಲ್ಲಿ ಕನ್ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು, ನೈನ್ ಏಟ್ ಡಬಲ್ ಫೋರ್. ಇಲ್ಲ ಅಂತಂದರೆ ನಮ್ಮದೇ the target hundred ಅಂತ ಆ್ಯಪ್ ಇದೆ, ಪ್ಲೇಸ್ಟೋರಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇಲ್ಲಿ ಪೇಯ್ಡ್ ಕೋರ್ಸಸ್ ಇವೆ, ಫ್ರೀ ಕೋರ್ಸಸ್ ಸಿಗುತ್ತೆ, ಟೆಸ್ಟ್ ಸೀರೀಸ್ ಇದ್ದಾವೆ ನಿಮಗೆ. ಸೊ ಯಾವೆಲ್ಲ ಕನ್ನಡದಲ್ಲಿ ಟೆಸ್ಟ್ ಎಕ್ಸಾಮ್ ನಡೀತಾ ಇದೆಯಲ್ಲ ಅಲ್ಲಿ ನಿಮಗೆ ಟೆಸ್ಟ್ ಸಿಗ್ತವೆ. ಸೊ ಬುಕ್ಸಲ್ಲಿ ಹೋದರೆ ಈ ಬುಕ್ ಕೂಡ ನೀವು ಅಲ್ಲಿ ಹೋಗಿ ಬೈ ಮಾಡ್ಬೋದು. ಇನ್ನು S S C G D ಈ ಸಲ ಯಾರೆಲ್ಲ ಓದ್ತಾ ಇದ್ದೀರಾ, ನಿಮಗೆ ಟೆಸ್ಟ್ ಸೀರೀಸು ಫೋರ್ಟಿ ನೈನ್ ರುಪೀಸಲ್ಲಿ ಸಿಗ್ತಾ ಇದೆ. ಮತ್ತು ಕ್ಲಾಸಸ್ಸು ಮ್ಯಾಥ್ಸು ರೀಸನಿಂಗ್ ಕ್ಲಾಸಸ್ಸು ಬೇಕು ಅಂತಂದರೆ ಇದನ್ನು ಫೋರ್ ನೈಂಟಿ ನೈನ್ ರುಪೀಸಲ್ಲಿ ಇದು ಕೂಡ ಸಿಗಲಿದೆ. ಸೊ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ದಯವಿಟ್ಟು ನೀವು ಎಕ್ಸಾಮಿನೇಷನ್ಸ್ನ ಅಟೆಂಡ್ ಮಾಡೋಕ್ಕೆ ಯಾರೆಲ್ಲ ಹೋಗ್ತಾ ಇದ್ದೀರಾ ಅಂದರೆ S S C G D already ಯಾರೆಲ್ಲ ಅಪ್ಲೈ ಮಾಡಿದಾರ, ನೀವು ಇದ್ರ ಬಗ್ಗೆ ನೋಡಿಕೊಂಡು ಇಲ್ಲಿ ನಮ್ಮ ಮ್ಯಾಥ್ಸ್ ರೀಸನಿಂಗ್ ಕ್ಲಾಸಸ್ಸು ಇದರಲ್ಲಿ ನಾವು ಏನು ಕೊಟ್ಟಿದ್ದೀವಿ, ಎರಡು ಸಾವಿರ ಇಪ್ಪತ್ತೊಂದರದು ಮತ್ತು ಇಪ್ಪತ್ತೆರಡರದು ಎಲ್ಲನೂ ಕನ್ನಡದಲ್ಲಿ ಚಾಪ್ಟರ್ ವೈಸು ಕ್ವಶನ್ ಪೇಪರ್ನ ನೀಡಿದ್ದೀವಿ. ಚಾಪ್ಟರ್ ವೈಸು. ಸೊ ಚಾಪ್ ಒಂದೊಂದು ಚಾಪ್ಟರಿಂದ ಅಟ್ಲೀಸ್ಟ್ ನೂರರಿಂದ ಎರಡು ನೂರ ಐವತ್ತರ ತನಕ ಕ್ವಶನ್ಗಳನ್ನು ಕೊಟ್ಟಿದ್ವಿ. ಎರಡು ನೂರ ಐವತ್ತರ ತನಕ ಕ್ವಶನ್ಸ್ಗಳು ಸಹಿತ ಕನ್ನಡದಲ್ಲೇ ಇವೆ ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ. ಸೊ ಯಾರೆಲ್ಲ ಜಾಯಿನ್ ಆಗಿಲ್ಲ ಜಾಯಿನ್ ಆಗ್ಬೋದು. ಕೆಳಗಡೆ ಆ್ಯಪ್ದು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಅಥವಾ ಪ್ಲೇಸ್ಟೋರಲ್ಲಿನೂ ಕೂಡ ಹೋಗಿ ನೀವು ಟಾರ್ಗೆಟ್ ಹಂಡ್ರೆಡ್ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇದ್ರ ಜೊತೆಗೆ ಫೋರ್ ನೈಂಟಿ ನೈನ್ ಜೊತೆಗೆ ಟೆಸ್ಟ್ ಸೀರೀಸು. ಟೆಸ್ಟ್ ಸೀರೀಸು ಹೆಂಗೆ ಅಂತಂದರೆ ಮ್ಯಾಥ್ಸ್ ಸಪ್ರೇಟು, ಫುಲ್ ಟೆಸ್ಟ್ದು separate, G K, English, reasoning, Hindi, ಒಟ್ಟು ಐವತ್ತೆರಡು ಶಿಫ್ಟ್ ಕ್ವಶನ್ ಪೇಪರ್ಸ್ಗಳು already S S C G D ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿರೋದು ಕನ್ನಡದಲ್ಲಿ. ಸೊ ಇವೆಲ್ಲನೂ ಕನ್ನಡದಲ್ಲಿನೇ ಹೆಚ್ಚಿನ ಪ್ರಾಶಸ್ತ್ಯ ನೀಡಿದ್ದೇವೆ ನಾವು. ಇವುಗಳು ಟೆಸ್ಟು ಜಿ ಡಿ ಟೆಸ್ಟು ಕನ್ನಡದಲ್ಲಿಯೂ ಇವೆ, ಇಂಗ್ಲೀಷಲ್ಲೂ ಇವೆ. ಸೊ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೆ ಬರಿಬೋದು. ಸೊ ಇದಿಷ್ಟು ಮಾಹಿತಿ ನಾನು ನಿಮಗೆ ನೀಡಬೇಕಾಗಿತ್ತು. ಎಲ್ಲರೂ ಕ್ಯಾಲೆಂಡರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಕ್ಯಾಲೆಂಡರ್ದು ಪಿ ಡಿ ಎಫ್ ಬೇಕಂತಂದರೆ ನಮ್ಮ ಟಾರ್ಗೆಟ್ ಹಂಡ್ರೆಡ್ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಇದಿಷ್ಟು ಮಾಹಿತಿಯನ್ನು ನಾನು ನೀಡಬೇಕು. ಮತ್ತು ಈಗ ಈಗಾಗಲೇ ಎಲ್ಲರೂ ನೋಟಿಫಿಕೇಷನ್ನ ಅಂದರೆ ಈಗ ಹಳೆ ರಿಸಲ್ಟ್ನ ಬಂದಮೇಲೆ S S C C G L result ಬಂದಿದೆ, ಭಾಳ ಜನ ಅದರಲ್ಲಿ ಅವಕಾಶ ತಪ್ಕೊಂಡಿದ್ದೀರ. ಎಮ್ ಟಿ ಎಸ್ದು ಆನ್ಸರ್ ಕೀ ಬಂದಿತ್ತು, ಅಲ್ಲಿನೂ ಕೆಲವೊಬ್ರು ಕಡಿಮೆ ತೊಗೊಂಡಿದ್ದೀರ ಅಂತ ಹೇಳ್ತಾರೆ. ಸಿ ಎಚ್ ಎಸ್ ಎಲ್ದು ಟೈರ್ ಟು ಆನ್ಸರ್ ಕೀ ಬಂದಿತ್ತು. ಸೊ ಇಷ್ಟೆಲ್ಲ ಅವಕಾಶಗಳು ಕೈ ತಪ್ಪಿವೆ ಅನ್ನೋಷ್ಟರಲ್ಲೇ ನೆಕ್ಸ್ಟ್ ಎಕ್ಸಾಮ್ಸ್ದು ಹಾಗೆ ಎಸ್ ಎಸ್ ಸಿ ರೆಡಿಯಾಗಿ ನಾವು ನೆಕ್ಸ್ಟ್ ಮತ್ತೆ ಬರ್ತಿದ್ದೀವಿ ರೆಡಿಯಾಗಿ ಅಂತ ನಿಮಗೆ ಅವಕಾಶಗಳನ್ನು ನೀಡಿದೆ. ಸೊ ಈ ಅವಕಾಶಗಳನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀವು ಯಾವ ಎಕ್ಸಾಮ್ಸ್ಗೆ ತಯಾರಿ ಮಾಡ್ತಾ ಇದ್ದೀರಾ ಅನ್ನೋದು ಫಿಕ್ಸ್ ಮಾಡಿಕೊಂಡು ಆ ಎಕ್ಸಾಮ್ಸ್ಗೆ ಏನೇನೆಲ್ಲ ಬೇಕು ಅನ್ನೋದು ಒಂದು ಕಡೆ ಸ್ಟ್ರಾಟಜಿ ಮಾಡಿಕೊಂಡು ಈಗಲಿಂದ ಶುರು ಮಾಡಿ. ನಿಮಗೆ ಗೋಲು ಸೆಟ್ ಆಗಿದೆ ಈಗ ಆಲ್ರೆಡಿ. ಇಷ್ಟು ದಿನಗಳಲ್ಲಿ ಇದು ಮುಗಿಸ್ಲೇಬೇಕು ಅನ್ನೋ ಥರ ಈಗ ಇಷ್ಟು ನಮ್ಮ ಕರ್ನಾಟಕದಲ್ಲಿ ಸಿಗೋದೇ ಇಲ್ಲ ನಿಮಗೆ. ಈ ಥರದ ಅವಕಾಶಗಳು ಕರ್ನಾಟಕದಲ್ಲಿ ಸಿಗ್ತಾವ? ಎಂದಾದರೂ ಸಿಕ್ಕಿದವ ನಿಮಗೆ? ಅಂದರೆ ಒಂದು ವರ್ಷಕ್ಕಿಂತ ಮುಂಚೆನೇ ಈ ಈ ಎಕ್ಸಾಮ್ ಇಲ್ಲಿ ನಡೆಯುತ್ತೆ ಅಂತ, ಒಂದು ವರ್ಷದ ಬಿಡಿ ಹದಿನೈದು ತಿಂಗಳು ಆದಮೇಲೆ ಯಾವ ಎಕ್ಸಾಮ್ ನಡೆಯುತ್ತೆ ಅಂತ ಎಸ್ ಎಸ್ ಸಿ ನಮ್ಗೆ ತಿಳಿಸಿದೆ ಆಫ್ಟರ್ ಫಿಫ್ಟೀನ್ ಮಂತ್ಸ್. ಸೊ ಈ ರೀತಿ ಇದೆಯಾ? ಇನ್ನು F D A S D A exam notification ಆಗುತ್ತೆ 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 ಅಂತಾನೆ ಎರಡು ವರ್ಷ ಆಯ್ತು. ಈಗ ಇನ್ನು ನೋಟಿಫಿಕೇಶನ್ ಯಾವಾಗ ಆಗುತ್ತೋ ಗೊತ್ತಿಲ್ಲ. ನೋಟಿಫಿಕೇಶನ್ ಬರುತ್ತೆ ಅನ್ನೋಷ್ಟರಲ್ಲಿ ಒಳ ಮೀಸಲಾತಿ, ನಾನು ಮೀಸಲಾತಿ ಬಗ್ಗೆ ಏನು ತೊಂದರೆ ಇಲ್ಲ, ಬಟ್ ಅದನ್ನ ಯಾವಾಗ ಮಾಡಬೇಕು ಹೇಗೆ ಮಾಡಬೇಕು ಅನ್ನೋದು ಗೊತ್ತಿರಬೇಕಲ್ವ, ಅಷ್ಟು ಫಾಸ್ಟಾಗಿ ಮಾಡಬೇಕಲ್ವ. ಸೊ ನೂರೆಂಟು ತೊಂದರೆಗಳು ಇವುಗಳ ನಡುವೆ ಎಸ್ ಎಸ್ ಸಿದು ಮತ್ತು ಸೆಂಟ್ರಲ್ ಗೌರ್ಮೆಂಟ್ದು ಅಡ್ಮಿನಿಸ್ಟ್ರೇಷನ್ ನೋಡಿದ್ರೆ ನನಗೆ ಭಾಳ ಕರೆಕ್ಟ್ ಅನ್ಸುತ್ತೆ. ಅವರು ಯಾವುದೇ ರೀತಿ ತೊಂದರೆ ಇಲ್ಲ. ಆರ್ ಆರ್ ಬಿ ರೈಲ್ವೆ ಕೂಡ ಸ್ವಲ್ಪ ಹಿಂದಿನ ದಿನಗಳಲ್ಲಿ ವಿತ್ ಅಂದರೆ ಈ ಥರ ಲೇಟ್ ಮಾಡ್ತಾ ಇತ್ತು, ಬಟ್ ಅದು ಕೂಡ ಈಗ ಫಾಸ್ಟಾಗಿ ಮಾಡ್ತಾ ಇದೆ. Exam R R B L P exam ನಡೆದು ಒಂದು ವಾರದ ಒಳಗಡೆನೆ ಅದರದ್ದು ಆನ್ಸರ್ ಕೀನ ರಿಲೀಸ್ ಮಾಡ್ತು.
ಸೊ ರೈಲ್ವೆ ಮತ್ತು ಎಸ್ ಎಸ್ ಸಿ ಇವೆರಡೂ ನಿಮಗೆ ಅತ್ಯಂತ ದೊಡ್ಡ ಅವಕಾಶಗಳು. ಅವುಗಳೆಲ್ಲದರದ್ದು ಮಾಹಿತಿಯನ್ನು ನಾವು ನಮ್ಮ ಆ್ಯಪು ಮತ್ತು ಟೆಲಿಗ್ರಾಮ್ ಚಾನಲಲ್ಲಿ ನೀಡ್ತಾ ಇರ್ತವೆ. ಮತ್ತು ಈ S S in Kannada YouTube ಚಾನಲಲ್ಲಿ ನಿಮಗೆ ಕೂಡ ರಿಸೋರ್ಸಸ್ಸು ಏನು ಓದಬೇಕು ಕನ್ನಡದಲ್ಲಿ ಓದೋರಿಗೆ ನಾವು ಸಹಾಯ ಮಾಡಲಿದ್ದೇವೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಆಗಿ, ಮತ್ತು ನಮ್ಮ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿ ಕನ್ನಡದ ಟೆಸ್ಟ್ಗಳಿರ್ತವೆ, ಅವುಗಳನ್ನ ಅಟೆಂಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.